ನಮಸ್ಕಾರ ವೀಕ್ಷಕರೇ, ಮಾಸ ಭವಿಷ್ಯ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸಿಂಹ ರಾಶಿಯ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಗ್ರಹಗಳ ಗೋಚಾರ ಫಲದ ಆಧಾರದ ಮೇಲೆ ಸಿಂಹ ರಾಶಿಯವರಿಗೆ ಈ ಮಾಸದಲ್ಲಿ ಒಳಿತ ಕೆಡುಕ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಮೊದಲನೇದಾಗಿ ನಿಮ್ಮ ರಾಶಿಯಾಧಿಪತಿಯ ಬಗ್ಗೆನೇ ನೋಡೋಣ. ರವಿ ಎಲ್ಲಿದ್ದಾನೆ ಅಂತ ನೋಡಿದ್ರೆ ಎಂಟನೇ ಮನೆಯಲ್ಲಿದ್ದಾನೆ, ಮೀನರಾಶಿಯಲ್ಲಿ. ಅದು ನಿಮಗೆ ಅಷ್ಟಮ ಸ್ಥಾನ. ಅಷ್ಟಮದಲ್ಲಿ ರವಿ ಇದ್ದಾನೆ. ರವಿ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಮೀನರಾಶಿಯಲ್ಲಿ ಇರ್ತಾನೆ, ಅದಾದ್ಮೇಲೆ ಮೂವ್ ಆಗ್ತಾನೆ. ಅಲ್ಲಿ ತನಕ ಕೆಲಸ ಜಾಸ್ತಿ ಇರ್ತದೆ, ಹೆಚ್ಚಿನ ಕೆಲಸ ಇರ್ತದೆ, ಕೆಲಸದ ಒತ್ತಡ ಇರ್ತದೆ, ಕೆಲಸದಲ್ಲಿ ತಪ್ಪುಗಳು ಕೂಡ ಇರ್ತದೆ. ನೀವೆಷ್ಟೇ ಪರ್ಫೆಕ್ಟ್ ಆಗಿ ಮಾಡಿದ್ರು ಏನೋ ಒಂದು ತಪ್ಪಾಗುವಂಥದ್ದು ಅಥವಾ ಕೆಲಸಕ್ಕೆ ಯಾರಾದ್ರೂ ಅಡ್ಡ ಹಾಕುವಂಥದ್ದು, ಡಿಲೇ ಹಾಕುವಂಥದ್ದು, ಇಂಥದ್ದೆಲ್ಲ. ಸೊ ಖುಷಿಯಿಂದ ಕಂಪ್ಲೀಟ್ ಆಗುವಂತಹ ಕೆಲಸ ಯಾವುದು ಇಲ್ಲ ಅಂತಾನೆ ಹೇಳ್ಬೋದು ಏಪ್ರಿಲ್ ಫಸ್ಟ್ ಹಾಫ್ ಅಂದ್ರೆ ಹತ್ತು ಹದಿಮೂರನೇ ತಾರೀಕಿನ ತನಕ. ಬಟ್ ಭಯ ಪಡುವ ಅಗತ್ಯ ಇಲ್ಲ ಇದಕ್ಕೆ, ಬರೀ ಫಸ್ಟ್ ಹಾಫ್ ಅಲ್ಲಿ ಮಾತ್ರ. ಸೊ ಏನೆಲ್ಲ ತಪ್ಪುಗಳಾಗಿದೆಯೋ ಅದೆಲ್ಲ ಸೆಕೆಂಡ್ ಹಾಫ್ ಅಲ್ಲಿ ಸರಿ ಆಗ್ತದೆ. ಕೆಲಸ ಮತ್ತಷ್ಟು ವೇಗವನ್ನ ಪಡ್ಕೊಳ್ತದೆ, ಕೆಲಸಕ್ಕೆ ಅಡೆತಡೆ ಮಾಡ್ತಾ ಇರೋರೆಲ್ಲ ದೂರವಾಗ್ತಾರೆ, ಕೆಲಸಗಳು ಸುಸೂತ್ರವಾಗಿ ಕಂಪ್ಲೀಟ್ ಆಗ್ತದೆ ಸೆಕೆಂಡ್ ಹಾಫ್ ಅಲ್ಲಿ. ಯಾವಾಗ ರವಿ ಮೇಷರಾಶಿಯನ್ನ ಪ್ರವೇಶ ಮಾಡಿದ್ಮೇಲೆ ಹದಿನಾಲ್ಕನೇ ತಾರೀಕಿನ ಮೇಲೆ. ಸೊ ಅಲ್ಲಿ ತನಕ ನಿಮ್ಗೆ ಮೇಲಧಿಕಾರಿಗಳು ಏನೇ ಅಂದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಗೋಚಾರ ಫಲವೇ ಆಗಿದೆ. ಸೊ ಅದಾದ್ಮೇಲೆ ನೀವು ಏನು ಅಂತ ಪ್ರೂವ್ ಮಾಡಿಸಿ. ಸೇಮ್ ಥಿಂಗ್ ಸ್ವಂತ ಉದ್ಯೋಗ ಮಾಡೋರ್ಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಫಸ್ಟ್ ಹಾಫ್ ಅಲ್ಲಿ ಹದಿಮೂರು ತನಕ ಅವರಿಗೆ ನೀವೆಷ್ಟೇ ಕೆಲಸ ಮಾಡಿ ಏನೇ ಮಾಡಿ ನೆಮ್ಮದಿ ಇರಲ್ಲ, ಸೇಲ್ ಜಾಸ್ತಿ ಆಗಲ್ಲ, ನಿಮ್ಮ ಬಿಲ್ಸ್ ಕ್ಲಿಯರ್ ಆಗಲ್ಲ, ನೀವು ಪ್ರಾಡಕ್ಟ್ ಕೊಡ್ತೀರಾ, ನೀವು ಸೇಲ್ ಮಾಡ್ತೀರಾ, ಅವರಿಂದ ನಿಮಗೆ ಹಣ ಬರಲ್ಲ, ಫಿನಾನ್ಷಿಯಲ್ ಪ್ರಾಬ್ಲಮ್ ಅನುಭವಿಸ್ತೀರಾ. ಒಟ್ಟಾರೆಯಾಗಿ ಏನು ಮಾನಸಿಕ ತಳಮಳ ಅಂತಾನೆ ಹೇಳ್ಬೋದು ಸ್ವಂತ ಉದ್ಯೋಗ ಮಾಡೋರಿಗೆ ಫಸ್ಟ್ ಹಾಫ್ ಅಲ್ಲಿ. ಅದೆಲ್ಲ one by one one by one second half ಅಲ್ಲಿ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ವರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ನಿಮ್ಮ ರಾಶಿಯಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಇದ್ದಾನೆ. ಅವನ ಜೊತೆ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದ್ರೆ ರಾಹು ಬುಧ ಕೂಡ ಇದ್ದಾರೆ. ಸೊ ಹಾಗಾಗಿ ಆರೋಗ್ಯದಲ್ಲಿ ಕೊಂಚ ನೀವು ಜಾಗ್ರತೆ ವಹಿಸ್ಬೇಕು. ದೊಡ್ಡ ದೊಡ್ಡದೇನಲ್ಲ, ಚಿಕ್ಕ ಪುಟ್ಟದು ಹೊರಗಡೆ ತಿಂಡಿ ತಿನ್ನೋದ್ರಿಂದ ಫುಡ್ ಪಾಯ್ಸನ್ ಆಗುವಂಥದ್ದಾಗಿರ್ಬೋದು, ಅಥವಾ ನೀರು ಕುಡಿಯೋದ್ರಿಂದ ಏನಾದ್ರೂ ಏನೋ ಜ್ವರ ಬರುವಂಥದ್ದಾಗಿರ್ಬೋದು, ಅಥವಾ ಸಣ್ಣ ಪುಟ್ಟ ಡಸ್ಟ್ ಅಲರ್ಜಿ ಶುರುವಾಗುವಂಥದ್ದು, ಇಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಆ ಹೊರಗಡೆ ಫುಡ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ, ಬಿಸಿಲಲ್ಲಿ ಹೋಗೋದನ್ನ ತಡೀರಿ. ಯಾಕಂತಂದ್ರೆ ತುಂಬಾ ಬಿಸಿಲಿದೆ ಇವಾಗ ಎಲ್ಲ ಕಡೆನೂ. ಬಿಸಿಲಲ್ಲಿ ಆಚೆ ಹೋಗುವಾಗ ಏನು ಹ್ಯಾಟ್ ಧರಿಸೋದಾಗಿರ್ಬೋದು, ಸನ್ ಸ್ಕ್ರೀನ್ ಹಾಕೊಳ್ಳೋದಾಗಿರ್ಬೋದು, ಡಸ್ಟ್ ಇಂದ ದೂರ ಇರೋದು, ಇಂಥದ್ದೆಲ್ಲ ಮಾಡ್ಕೊಳ್ಳಿ. ನಿಮ್ಮನ್ನ ಅನಾರೋಗ್ಯದಿಂದ ರಕ್ಷಿಸ್ಕೊಳ್ಳಿ.
ಇದು ಕೂಡ ಅಷ್ಟೇ, ಫಸ್ಟ್ ಹಾಫ್ ಅಲ್ಲಿ ಮಾತ್ರ. ಸೆಕೆಂಡ್ ಹಾಫ್ ಅಲ್ಲಿ ರವಿ ಯಾವಾಗ ಭಾಗ್ಯಕ್ಕೆ ಹೋಗ್ತಾನೋ ಅದಾದ್ಮೇಲೆ ಎಲ್ಲ ಒಂದೊಂದೇ ರಿಕವರಿ ಆಗುತ್ತೆ. ಬರೋದೇ ಸಣ್ಣ ಪುಟ್ಟದ್ದು ರಿಕವರಿ ಆಗುತ್ತೆ, ಆಗಲ್ಲ ಅಂತಲ್ಲ. ಬಟ್ ರವಿ ಭಾಗ್ಯಕ್ಕೆ ಹೋದ್ಮೇಲೆ ಏನು ಅನಾರೋಗ್ಯ ಎಲ್ಲ ಕಂಪ್ಲೀಟ್ ಆಗಿ ಸ್ಟಾಪ್ ಆಗುವಂಥದ್ದು ಅಥವಾ ಬರದೇ ಇರುವಂಥದ್ದು ಇಂಥದ್ದೆಲ್ಲ ಆಗುತ್ತೆ, ಒಳ್ಳೇದಾಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರ್ತದೆ ಅಂತಾನೆ ಹೇಳ್ಬೋದು. ಇನ್ನ ಹಣಕಾಸಿನ ವಿಷಯ ನೋಡೋದಾದ್ರೆ ದುಡ್ಡು ಬರ್ತದೆ ಹೋಗ್ತದೆ. ಬುಧ ಧನಸ್ಥಾನಾಧಿಪತಿ ಹಾಗೆಯೇ ಲಾಭಾಧಿಪತಿ ನೀಚನಾಗಿದ್ದಾನೆ, ಆದ್ರೂ ಕೂಡ ರಾಜಯೋಗ ಕೊಡ್ತಾ ಇದ್ದಾನೆ. ಅಂದ್ರೆ ಫಿಫ್ಟಿ ಫಿಫ್ಟಿ, ಆ ಕಡೆ ಬರುತ್ತೆ ಈ ಕಡೆ ಹೋಗುತ್ತೆ ಅನ್ನೋ ತರ. ನಿಮ್ಗೆ ಲಾಭ ಇದೆ, ಬಿಸ್ನೆಸ್ ಅಲ್ಲೂ ಲಾಭ ಇದೆ, ಸ್ವಂತ ಉದ್ಯೋಗ ಮಾಡೋರ್ಗೂ ಲಾಭ ಇದೆ, ವೈಯಕ್ತಿಕವಾಗಿನೂ ಲಾಭ ಇದೆ. ಬಟ್ ಖರ್ಚು ಕೂಡ ಅಷ್ಟೇ ಇದೆ. ಏನ್ ನೂರು ರೂಪಾಯಿ ಸಂಪಾದನೆ ಮಾಡ್ತೀರಾ, ತೊಂಬತ್ತು ರೂಪಾಯಿ ಖರ್ಚಾಗ್ತದೆ. ಯಾವ್ದಕ್ಕಾದ್ರೂ ಆಗಿರ್ಬೋದು, ನಿಮ್ಮ ಆರೋಗ್ಯಕ್ಕಾದ್ರೂ ಆಗಿರ್ಬೋದು, ನೀವೇನೋ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಮನೆಯವ್ರಿಗೆ ಏನು ಖರ್ಚಾಗಿರ್ಬೋದು, ಮನೆಗೇನೋ ತಗೊಂಡ್ ಬರೋದಾಗಿರ್ಬೋದು, ನಿಮ್ಮ ಎಂಟರ್ಟೈನ್ಮೆಂಟ್ಗಾಗಿರ್ಬೋದು, ಏನಕ್ಕಾದ್ರೂ. ಸೊ ಅಂದ್ರೆ ತೊಂದರೆ ಏನು ಇಲ್ಲ ಅಂತ ಹೇಳ್ಬೋದು. ಹಾಗೆಯೇ ಸಾಲ ವಾಪಸಾತಿಗಾದ್ರೂ ಕೂಡ ಸಾಲ ಇದ್ರೆ ಆ ಸಾಲವನ್ನ ತೀರ್ಸೋದಕ್ಕೆ ಖರ್ಚು ಮಾಡೋದಾಗಿರ್ಬೋದು, ಇಂಥದ್ದೆಲ್ಲ ಆಗ್ತದೆ. ತೊಂದರೆ ಆಗಲ್ಲ, ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಲಾಭ ಬರ್ತದೆ. ಅದು ಫಸ್ಟ್ ಹಾಫ್ ಅಲ್ಲಿ ಖರ್ಚು ಜಾಸ್ತಿ ಇರ್ತದೆ. ಸೆಕೆಂಡ್ ಹಾಫ್ ಅಲ್ಲಿ ಬುಧ ಭಾಗ್ಯಸ್ಥಾನಕ್ಕೆ ಹೋದ್ಮೇಲೆ, ಸಾರಿ ರವಿ ಭಾಗ್ಯಸ್ಥಾನಕ್ಕೆ ಹೋದ್ಮೇಲೆ ಇನ್ನ ಚೆನ್ನಾಗಿರ್ತದೆ, ಖರ್ಚು ಕಡಿಮೆ ಆಗ್ತದೆ, ಲಾಭ ಜಾಸ್ತಿ ಆಗ್ತದೆ ಅಂತಾನೆ ಹೇಳ್ಬೋದು. ಆವಾಗ ನಿಮ್ಮ ಮೂರನೇ ಮನೆ ಹಾಗೆಯೇ ಹತ್ತನೇ ಮನೆ ಅಧಿಪತಿ ಶುಕ್ರ ಅಷ್ಟಮದಲ್ಲಿರೋದ್ರಿಂದ ಸಹೋದರ ಸಹೋದರಿಯರ ನಡುವೆ ಕೊಂಚ ಏನು ಮನಸ್ತಾಪ, ಭಿನ್ನಾಭಿಪ್ರಾಯ, ಕಲಹ, ಮಾತಿಗೆ ಮಾತು ಬರೋದು ಇಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಸಹೋದರ ಸಹೋದರಿಯರು ಮಾತಾಡಿಕೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ವಿಚಾರ ಮಾಡಿ ಮಾತಾಡೋದು ತುಂಬಾ ಒಳ್ಳೇದು. ಕಲಹ ಏನಾದ್ರೂ ಇದ್ರೆ ಸಣ್ಣದ್ರಲ್ಲೇ ಬಗೆಹರಿಸ್ಕೊಳ್ಳಿ, ದೊಡ್ಡದಾಗ್ಲಿಕ್ಕೆ ಬಿಡಬೇಡಿ. ಇನ್ನ ಸಂಗಾತಿ ಸಂಸಾರದ ವಿಚಾರ ಬಂದ್ರೆ ಏಳನೇ ಮನೆ ನೋಡ್ಬೇಕಾಗತ್ತೆ. ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಕುಜ ಶನಿಯ ಜೊತೆ ಏಳನೇ ಮನೆಯಲ್ಲಿದ್ದಾನೆ. ಸೊ ಶನಿ ಕುಜ ಒಟ್ಟಿಗೆ ಇರೋದ್ರಿಂದ ಸಂಗಾತಿ ವಿಚಾರದಲ್ಲಿ ಕೊಂಚ ಮನಸ್ತಾಪ, ಮುನಿಸು, ಜಗಳ ಇಂಥದ್ದೆಲ್ಲ ಸಹಜವಾಗಿ ಭುಗಿಲೇಳ್ತದೆ. ಚಿಕ್ಕ ವಿಷಯ ಇದ್ರೂ ಕೂಡ ಅದು ದೊಡ್ಡದಾಗ್ತದೆ ಅಂತಾನೆ ಹೇಳ್ಬೋದು. ಅಂದ್ರೆ ಸಣ್ಣದ್ರಲ್ಲೇ ಬಗೆಹರಿಸ್ಕೊಳ್ಳುವಂತ ವಿಚಾರ ಇದ್ರೂ ಕೂಡ ಅದು ದೊಡ್ಡ ಮಟ್ಟಿಗೆ ಆಗುವಂಥದ್ದು, ಗಲಾಟೆಗಳು ನಡೆಯುವಂಥದ್ದು, ಮನಸ್ತಾಪ, ಕೋಪ ಇವುಗಳೆಲ್ಲ ಆಗ್ತದೆ. ಸೊ ಹಾಗಾಗಿ ಸಂಸಾರದಲ್ಲಿ ಏನೇ ಸಣ್ಣ ಪುಟ್ಟ ಗಲಾಟೆಗಳು ಬಂದ್ರೂ ಕೂಡ ಅದನ್ನ ದೊಡ್ಡದು ಮಾಡ್ದೇನೆ ಚಿಕ್ಕದ್ರಲ್ಲೇ ಬಗೆಹರಿಸ್ಕೊಂಡು ಹೋಗಿ ಮಾತಾಡಿ ಕೂತ್ಕೊಂಡು ಬಗೆಹರಿಸ್. ಸಿಂಹರಾಶಿಯವರಿಗೆ ಒಂದು ಶುಭ ಸುದ್ದಿ ಏನ್ ಗೊತ್ತಾ? ನಿಮ್ಮ ಪಂಚಮಾಧಿಪತಿಯಾದ ಗುರು ಭಾಗ್ಯಸ್ಥಾನದಲ್ಲಿದ್ದಾನೆ. ಗುರು ಒಳ್ಳೆಯ ಗ್ರಹ, ಒಳ್ಳೆಯ ಗ್ರಹ ಒಳ್ಳೆಯ ಸ್ಥಾನದಲ್ಲಿದ್ರೆ ಮತ್ತೆ ಕೇಳಬೇಕಾ? ಸೊ ಗುರುವಿನಿಂದಾಗಿ ನಿಮ್ಗೆ ಎಲ್ಲಾ ಒಳಿತೆ ಆಗ್ತದೆ ಅಂತಾನೆ ಹೇಳ್ಬೋದು. ಬೇರೆ ಗ್ರಹಗಳು ಏನಾದ್ರೂ ತೊಂದರೆ ಮಾಡ್ಲಿಕ್ಕೆ ಬಂದ್ರೆ ಅದನ್ನ ಕೂಡ ಗುರು ನಿಭಾಯಿಸ್ತಾನೆ, ತೊಂದರೆಯನ್ನ ಕಡಿಮೆ ಮಾಡ್ತಾನೆ, ಗುರು ನಿಮ್ಮ ಕೈ ಹಿಡಿತಾನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಇದು ಹೇಗಾಗ್ತದೆ ಅಂತಂದ್ರೆ, ಬೇರೆ ಗ್ರಹಗಳೆಲ್ಲ ತೊಂದರೆ ಕೊಡ್ತಾವಲ್ಲ, ನೀವು ಏನ್ ಅನ್ಕೊಂತೀರಾ, ಹೋಯ್ತು ಆಯ್ತು, ನಾನು ಮುಳುಗೆ ಹೋದೆ, ಕಷ್ಟ ಪುಟಲ್ ಒಳಗಡೆನೆ ಇದ್ದೆ, ಸಾಲ್ವ್ ಆಗಲ್ಲ, ಆಯ್ತು ಆಯ್ತು ಅನ್ನೋ ಕೊನೆಯ ಕ್ಷಣದಲ್ಲಿ ಗುರು ಬಂದು ನಿಮ್ಮ ಕೈ ಹಿಡಿತಾನೆ. ಅಂದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗೋದಾಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಮೂಲದಿಂದ ನಿಮ್ಗೆ ಸಹಾಯದ ಹಸ್ತ ಬರುವಂಥದ್ದಾಗಿರ್ಬೋದು, ಅದರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುವಂಥದ್ದು. ಅಂದ್ರೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿನೇ ಉಳಿಯಲ್ಲ, ಸೊಲ್ಯೂಷನ್ ಸಿಕ್ಕೇ ಸಿಗ್ತದೆ, ಆದ್ರೆ ಟೈಮ್ ತಗೊಳ್ತದೆ ಸ್ವಲ್ಪ ಅಂತಾನೆ ಹೇಳ್ಬೋದು. ಇನ್ನ ಶನಿಯ ವಿಚಾರಕ್ಕೆ ಬರೋಣ. ಶನಿ ಸ್ವಸ್ಥಾನದಲ್ಲೇ ಇದ್ದಾನೆ, ಅಂದ್ರೆ ಕುಂಭರಾಶಿಯಲ್ಲಿ ಇದ್ದಾನೆ. ಅದು ನಿಮಗೆ ಏಳನೇ ಮನೆ. ಸೊ ಏಳನೇ ಮನೆ ಬಿಸ್ನೆಸ್ ಮಾಡೋರ್ಗೆ, ಎಸ್ಪೆಷಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರ್ಗೆ ಚೆನ್ನಾಗಿದೆ. ಶನಿ ಕರ್ಮಸ್ಥಾನಾಧಿಪತಿ, ಕೆಲಸಕ್ಕೆ ಅವನೇ ಕಾರಕನಾಗಿರ್ತಾನೆ. ಸೊ ಕರ್ಮಸ್ಥಾನಾಧಿಪತಿ ಕರ್ಮದಲ್ಲೇ ಇದ್ದಾಗ ಕೆಲಸದ ಕ್ಷೇತ್ರಗಳಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ. ಅದು ನಿಮಗೆ ಏಳನೇ ಮನೆಯಾಗಿದೆ ಕುಂಭ ಕುಂಭರಾಶಿ. ಬಟ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಒಂದು ಏನು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಒಂದು ಮನಸ್ಸಿಗೆ ನೋವಾಗುವಂಥದ್ದು ಏನಂದ್ರೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಪಾರ್ಟ್ನರ್ ನಿಮ್ಮಷ್ಟೇ ಎಫೆಕ್ಟ್ ಹಾಕದೇ ಇರುವಂಥದ್ದು, ಎಫರ್ಟ್ ಹಾಕದೇ ಇರುವಂಥದ್ದು. ನೀವೇನು ಅದು ಹಗಲು ರಾತ್ರಿ ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿ ಕೆಲಸ ಮಾಡ್ತಾ ಇದ್ರೆ ಅವರು ಸ್ವಲ್ಪ ಲೇಜಿನೆಸ್ ತೋರಿಸುವಂಥದ್ದು, ಇದು ನಿಮ್ಗೆ ಕೊಂಚ ಬೇಸರದ ಬೇಸರವನ್ನು ತಂದು ಕೊಡ್ತದೆ ಅಂತಾನೆ ಹೇಳ್ಬೋದು. ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸ್ಕೊಂಡ್ರೆ ನಿಮ್ಮ ಬಿಸ್ನೆಸ್ ಕೂಡ ಸುಸೂತ್ರವಾಗಿ ಸುಲಲಿತವಾಗಿ ಮುಂದುವರಿಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಶನಿಯಿಂದ ಕೊಂಚ ಆರೋಗ್ಯ ಕೆಡಬಹುದು, ನಿಮ್ಮ ಸಂಗಾತಿಯ ಆರೋಗ್ಯ ಎಸ್ಪೆಷಲಿ ಆಗಿ. ಆದರೆ ಭಾಗ್ಯಸ್ಥಾನದಲ್ಲಿರುವ ಗುರುವಿನಿಂದಾಗಿ ಅದು ಬಹುಬೇಗನೆ ಸುಧಾರಿಸ್ಕೊಂಡು ಹೋಗ್ತದೆ ಅಂತ ಮೇಜರ್ ಆಗಿ ಏನು ತೊಂದರೆ ಆಗಲ್ಲ. ಶನಿಗೆ ಎಲ್ಲಾ ರೀತಿಯಿಂದಲೂ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಆಯ್ತಾ? ಪ್ರತಿ ಶನಿವಾರ ಶನೀಶ್ವರನ ದೇವಸ್ಥಾನಕ್ಕೆ ಹೋಗುವುದಾಗಿರ್ಬೋದು, ಕರಿ ಎಳ್ಳನ್ನ ದಾನ ಕೊಡೋದು, ಎಳ್ಳೆಣ್ಣೆಯ ದೀಪವನ್ನ ಹಚ್ಚೋದಾಗಿರ್ಬೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ಅಥವಾ ಶನಿಗೆ ಮಿತ್ರನಾದ ಹನುಮಂತನ ದೇವಸ್ಥಾನಕ್ಕೆ ಹೋಗೋದು, ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದು, ಇಂಥದ್ದೆಲ್ಲ ಮಾಡ್ಕೊಂಡ್ರೆ ಶನಿಯಿಂದ ಬರುವ ಕಷ್ಟಗಳನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಧನಸ್ಥಾನದಲ್ಲಿರುವ ಕೇತು ಹಾಗೆಯೇ ರಾಹು, ಅಷ್ಟಮದಲ್ಲಿರುವ ರಾಹುವಿನಿಂದಾಗಿ ನಿಮ್ಮ ಮಾನಸಿಕ ಏನು ತೊಳಲಾಟ ಶುರುವಾಗ್ಬೋದು, ಅಥವಾ ಮನಸ್ಸಿಗೆ ಏನು ಒಂಥರ ಅಸಹಾಯಕತೆ, ನೆಮ್ಮದಿ ಇಲ್ಲದೆ ಇರೋದು ಅಂಥದ್ದೆಲ್ಲ ಆಗ್ಬೋದು. ಸೊ ಧ್ಯಾನ ಪ್ರಾಣಾಯಾಮದ ಕಡೆ ಹೆಚ್ಚಿನ ಗಮನವನ್ನು ವಹಿಸಿ ನಿಮ್ಮ ದೇಹ ಆರೋಗ್ಯವನ್ನ, ಮಾನಸಿಕ ಆರೋಗ್ಯವನ್ನ ಸಮತೋಲನಗೊಳಿಸ್ಕೊಂಡ್ರೆ ಮುಂದಿನ ಜೀವನ ಕೂಡ ಸುಖಮಯವಾಗಿರ್ತದೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಸಿಂಹರಾಶಿಯವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ದುಡ್ಡನ್ನು ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬೇಡಿ. ಏನು ಸಾಲ ಕೊಡೋದಾಗಿರ್ಬೋದು, ಯಾರಿಗಾದ್ರೂ ಜಾಮೀನು ಹಾಕೋದು, ಇಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಬ್ಲೈಂಡ್ ಆಗಿ ಎಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೇನೆ ಅಷ್ಟಮದ ರಾಹುವಿನಿಂದಾಗಿ ಹಣ ಕಳ್ಳತನವಾಗುವ ಸಾಧ್ಯತೆ ಕೂಡ ಕೊಂಚ ಜಾಸ್ತಿನೇ ಇದೆ. ಹಾಗಾಗಿ ವ್ಯಾಲ್ಯೂಯೇಬಲ್ ಥಿಂಗ್ಸ್ ನ ಹೊರಗಡೆ ಹಾಕೊಂಡು ಹೋಗುವಾಗ ಕೊಂಚ ಹುಷಾರಾಗಿರ್ವಿ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಸಿಂಹರಾಶಿಯವರು ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ. ಮಿಶ್ರ ಫಲವನ್ನ ನೀವು ಏಪ್ರಿಲ್ ಮಾಸದಲ್ಲಿ ಅನುಭವಿಸ್ತೀರಾ. ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಅದೇ ಜೀವನ ಅಂತಾನೆ ಹೇಳ್ಬೋದು. ಶುಭವಾಗ್ಲಿ.